Hi friends, welcome back to Maitri's Cooking and Creations. ನಾನು ನಿಮಗೆ ಇವತ್ತೊಂದು ಒಳ್ಳೆ ಆರ್ಟಿಸ್ಟನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ರೇಖಾ ಸತೀಶ್ ಭಟ್ ನಾಡ್ಗುಳಿ ಅಂತ. ಇವರು ಸಿರ್ಸಿಯ ಹತ್ತಿರದವರು. ಇವರು ತುಂಬ ಚೆನ್ನಾಗಿ ಪೇಂಟಿಂಗ್ಸು ಅಷ್ಟೇ ಅಲ್ಲದೆ ಕಸೂತಿಗಳು, ಬೇರೆ ಬೇರೆ ವಿಧವಾದಂತಹ, ಹಾಗೆ ಎಂಬ್ರಾಯ್ಡ್ರಿ, ಸಂಗೀತ ಕ್ಷೇತ್ರದಲ್ಲೂ ಕೂಡ ತುಂಬ ಒಳ್ಳೆಯ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಇವರಿಗೆ ಈ ಕಲೆ ರಕ್ತಗತವಾಗಿಯೇ ಬಂದಿದೆ ಅಂತ ಕೂಡ ಹೇಳ್ಬೋದು. ಇವರು ನನಗೆ ತುಂಬಾ ಆತ್ಮೀಯರಾಗಿರೋದ್ರಿಂದ ನಾನು ತುಂಬ ವರ್ಷಗಳಿಂದ ಇವರ ಈ ಕಲೆಯನ್ನು ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀನಿ. ಇವರು ಎಲ್ಲ ಕ್ಷೇತ್ರಗಳಲ್ಲೂ ಈ ಥರ ತುಂಬ ಸಾಧನೆಯನ್ನು ಮಾಡಿದ್ದಾರೆ. ಇವರಿಗೆ ತುಂಬ ವಿಧವಾದಂಥ ಪ್ರಶಸ್ತಿಗಳು, ಪುರಸ್ಕಾರಗಳು ಇವರನ್ನು ಹುಡುಕೊಂಡು ಬಂದಿದೆ ಅಂತಲೇ ಹೇಳ್ಬೋದು. ಇವರ ಈ ಸಾಧನೆಗೆ ನಮ್ಮದು ಒಂದು ಲೈಕ್ ಇರಲಿ ಅಲ್ವಾ? ಹಾಗೆಯೇ ಇವರ ಈ ಪೇಂಟಿಂಗ್ಸ್ಗಳನ್ನೆಲ್ಲ ನೀವು ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಖಂಡಿತ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.